ಲಗ್ನದಿಂದ 8ನೇ ಭಾವದಲ್ಲಿ ರಾಹುವಿದ್ದರೆ ಅಲ್ಪಾಯುಷಿಯಾಗುತ್ತಾನೆ. ಅಶುದ್ಧಿ ಮಾಡುವಾತನು ಅಂದರೆ ಇವನು ಕೊಳಕನಾಗಿರುತ್ತಾನೆ, ಕ್ಲೀನ್ ಇರುವುದಿಲ್ಲ. ಅಂಗವಿಕಲನಾಗಿರುತ್ತಾನೆ, ವಾತರೋಗಿಯಾಗಿರುತ್ತಾನೆ, ಅಲ್ಪಪುತ್ರರು ಇರುತ್ತಾರೆ. ಕ್ಲೇಶಪಡುವಾತ ಅಂದರೆ ಒಂದು ಕೆಲಸ ಮಾಡಿ ಆಮೇಲೆ ಈ ಥರ ಮಾಡಬಾರದು ಎಂದು ತಾನೇ ಕ್ಲೇಶ ಪಡುತ್ತಾನೆ. ರೋಗಿಷ್ಠನಾಗಿರುತ್ತಾನೆ. ಇವನಿಗೆ ಆರೋಗ್ಯದಲ್ಲಿ ಪದೇ ಪದೇ ರೋಗ ಕಾಣಿಸಿಕೊಳ್ಳುತ್ತದೆ. ಅದು ಡಾಕ್ಟರಿಗೂ ಕೂಡ ಯಾವ ರೀತಿಯ ರೋಗ ಎಂದು ಗೊತ್ತಾಗುವುದಿಲ್ಲ. ಭೂತ ಪ್ರೇತಗಳ ಕಾಟವೂ ಇವನಿಗೆ ಆಗುತ್ತದೆ. ಆಲಸಿಗನಾಗಿರುತ್ತಾನೆ. ರಾಜರು ವಿದ್ವಾಂಸರು ಈತನನ್ನು ಪೂಜಿಸುತ್ತಾರೆ. ಇದು ಬಡವರಿಗೆ ನಿವೇಶನ ಕೊಡುವುದಾಗಲಿ, ಅಂಗವಿಕಲರಿಗೆ ಮಾಸಾಶನ ಕೊಡುವುದಾಗಲಿ ಈ ರೀತಿಯ ಪ್ರೋತ್ಸಾಹವನ್ನು ಪೂಜಿಸುತ್ತಾರೆ ಎಂದು ಹೇಳಿದ್ದಾರೆ. ತನ್ನವರು ನಿಂದಿಸುತ್ತಾ ಇರುತ್ತಾರೆ. ಭಾಗ್ಯವೃದ್ಧಿ ಕ್ಷಯಯುತನು ಅಂದರೆ ಇವನಿಗೆ ಇದ್ದಕ್ಕಿದ್ದ ಹಾಗೆ ದುಡ್ಡು ಬರುವುದು, ತಕ್ಷಣ ಖಾಲಿಯಾಗುವುದು, ಹಾಗೆ ಭಾಗ್ಯ ಬರುತ್ತದೆ ಮತ್ತು ಹಾಗೆ ಕಳೆದು ಹೋಗುತ್ತದೆ. ಪಿತ್ರಾರ್ಜಿತ ಆಸ್ತಿ ಸಿಗದಾತನು. ಇವನಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಾಗಲಿ ಇತರೆ ಯಾವ ಕಡೆಯ ಆಸ್ತಿಯೂ ಇವನಿಗೆ ಸಿಗುವುದಿಲ್ಲ. ಕೃಶಕಾಯನು ಸಣ್ಣದಾಗಿರುತ್ತಾನೆ. ಧನಿಕನೇನೋ ಆಗಿರುತ್ತಾನೆ. ಅಂದರೆ ತನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಮಾತ್ರ ಹೊಂದಿರಲು ಸಾಧ್ಯ. ಇದು ರಾಹುವಿನ ಅಷ್ಟಮ ಭಾವದ ಫಲ ನಿರೂಪಣೆ ಇದಾಗಿದೆ.